ಸುಬಿ, ನಿನ್ನೆ ಕುಂಟೆ ಬಿಲ್ಲೆ ಆಡಿದ್ವಲ್ಲ ಜಾಗ ಒಂಚೂರು ಚೆನ್ನಾಗಿರ್ಲಿಲ್ಲ ಕಣೆ. ಇಲ್ಲಿ ನೋಡು ಎಷ್ಟು ಚೆನ್ನಾಗೈತಿ. ಹಾ, ಅಲ್ಲಿ ಬರೀ ಕಲ್ಲು, ಇಲ್ಲಿ ಕಲ್ಲೇ ಇಲ್ಲ. ಎಷ್ಟು ಚೆನ್ನಾಗೈತಿ ನೋಡು. ಇನ್ಮೇಲಿಂದ ಇಲ್ಲೇ ಆಡಂದ್ರ. ಹ್ಞೂ ಕಣೆ ಚನ್ನಿ, ಇಲ್ಲೇ ಚೆನ್ನಾಗಿ ಜಾಗ ಕುಂಟೆ ಬಿಲ್ಲೆ ಆಡಕ್ಕೆ. ಯಪ್ಪ, ನಿನ್ನೆ ಆಡಿದ್ವಲ್ಲ ಅಲ್ಲಿ ಕಲ್ಲು ಅಂದ್ರು ಕಲ್ಲು, ಕಲ್ಲೆಲ್ಲ ಕಾಲಿಗೆಲ್ಲ ಚುಚ್ಕೊಂಡ್ಬಿಡ್ತು ಕಣೆ. ಇವತ್ತು ಇಲ್ಲೇ ಆಡೋಣ, ಇನ್ಮೇಲಿಂದ ಇಲ್ಲೇ ಆಡೋಣ ಕಣ್ರಿ, ಚೆನ್ನಾಗೈತೆ ಜಾಗ ಇಲ್ಲಿ. ಹ್ಞೂ ಕಣ್ರಿ, ಎಷ್ಟು ಕ್ಲೀನ್ ಆಗೈತೆ ನೋಡಿ ಇಲ್ಲಿ ಜಾಗ.
ಯಾರೋ ಎಲ್ಲ ಕಲ್ಲೆಲ್ಲ ಆರಿಸಿ ಕ್ಲೀನ್ ಮಾಡಿರಂಗದರೆ ಕಣ್ರಿ.
ಯಾರು ಮಾಡಿದ್ರೇನಂತ ಬಿಡೆ, ನಮಗೆ ಆಟ ಆಡಕ್ಕೆ ಇವತ್ತು ಒಳ್ಳೆ ಜಾಗ ಸಿಕ್ತು. ಸರಿ ಬರ್ರಿ ಹಂಗಾರೆ ಆಡನ್ರಿ. ನಾನು ಚನ್ನಿ ಇಬ್ರು ಒಂದ್ ಜೋಡಿ, ಪಿಂಕಿ ಪರಿ ಇಬ್ರು ಒಂದ್ ಜೋಡಿ, ಸರಿನಾ? ಹ್ಞೂ ಸರಿ ಸರಿ ಹಂಗಾರೆ ನಾನ್ ಫಸ್ಟ್ ಆಡ್ತೀನಿ ಕಣ್ರೆ.
ಹ್ಞೂ ಸರಿ.
ಏ ಸುಬ್ಬಿ, ನಾನು ಆಡ್ತೀನಿ ಕಣೆ ಫಸ್ಟು. ನಿನ್ನೇನು ನೀನೇ ಫಸ್ಟ್ ಆಡ್ದೆ, ಇವತ್ತು ನೀನೇ ಫಸ್ಟ್ ಆಡ್ತೀಯ, ಇವತ್ತು ನಾನು ಆಡ್ತೀನಿ ಫಸ್ಟ್. ಸರಿ ಆತ, ಆಡವ ನೀನೇ. ಬಚ್ಚೆ ಕೊಡ್ರೆ. ಅಯ್ಯ ಚನ್ನಿ, ಮರ್ತೆ ಹೋತ್ ನೋಡೆ. ನೀನೇ ಎಷ್ಟು ಚೆನ್ನಾಗಿ ಹುಡ್ಕೊಂಡು ಇಟ್ಕೊಂಡಿದ್ದೆ ಬಚ್ಚೆನ, ಮನೇಲೇ ಮರ್ತು ಬಂದ್ಬಿಟ್ಟೆ. ಸರಿ ಬಿಡು, ಇಲ್ಲಿ ಎಲ್ಲಾದ್ರೂ ಯಾವ್ದಾರ ಬಚ್ಚೆ ಹುಡ್ಕೊಂಡ್ ಬರ್ತೀನಿ. ಓ, ಇಲ್ಲ ಐತೆ ಕಣ್ರೆ, ಸಿಕ್ತು. ಹ್ಞೂ ಸರಿ, ಆಡ್ಲಂಗಾರೆ? ಹ್ಞೂ ಆಡು. ಓ, ನಂದು ಒಂದ್ ಮನೆ ಆಯ್ತು ಕಣ್ರಿ. ಹ್ಞೂ ಸರಿ, ಎರಡನೇ ಮನೆ ಆಡು. ಓ, ಬಟ್ಟೆ ಮೇಲೆ ಬಿದ್ಬಿಡ್ತು ಕಣ್ರೆ. ಸರಿ, ಇವಾಗ ನಾನ್ ಬಾ, ನಿಂದ ಔಟ್.
ಇದೇನಿದು, ನಾವಾಡೋ ಜಾಗದಾಗೆ ಇವ್ಯಾವ ಹುಡುಗಿಯರು ಬಂದು ಕುಂಟೆ ಬಿಲ್ಲೆ ಆಡ್ತದವೆ? ಮೊದಲು ಈ ವಿಷಯನ ಮಂಜುಗೂ ಪ್ರದೀಪಗೂ ಹೇಳ್ಬೇಕು. ಲೋ ಮಂಜ, ಲೋ ಪ್ರದೀ, ಬರ್ರೋ ಇಲ್ಲಿ.
ಅಲೇ, ಇದ್ಯಾಕ್ಲ ಸೂರ ಹಿಂಗ್ ಕುಕ್ಕೊಂಡಿಯಾ? ಏನಾತು?
ಲೋ ಮಂಜ, ಮೊದ್ಲು ನಂಗೆ ಕೂಕಿನದಂಗೆ ಇರ್ಲಿ, ಅಲ್ಲಿ ನೋಡಲ್ಲಿ, ನಾವು ದಿನ ಆಡೋ ಜಾಗದಾಗೆ ಯಾವ ಹುಡುಗಿರು ಬಂದು ಕುಂಟೆ ಬಿಲ್ಲೆ ಆಡಕತ್ತವೆ.
ಏನ, ನಾವಾಡ ಜಾಗದಾಗೆ ಹುಡುಗಿರು ಆಡಕತ್ತೀರೆ? ಸರ್ಕ ಈ ಕಡೆ. ಲೇ, ಯಾಕ್ರೆ ಹುಡುಗಿಯರ ಇಲ್ಲ ಆಡಕತ್ತೀರಾ? ನಿನಗೆ ಯಾಕೋ, ನಾವೆಲ್ಲರೂ ಆಡ್ತೀವಿ. ನೋಡ್ರಿ, ಹೇಳ್ತಾ ಇದೀನಿ, ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ರಿ. ಯಾಕೋ ಯಾಕೋ ಖಾಲಿ ಮಾಡ್ಬೇಕು? ಇದು ನಾವಾಡ ಜಾಗ, ಮೊದ್ಲಿಲ್ಲಿಂದ ಜಾಗ ಖಾಲಿ ಮಾಡ್ರಿ. ಓ, ಇವನ್ ಆಡೋ ಜಾಗಂತೆ. ಇವನ್ ಏನ್ ಇವಂದು ಅಂತಿಲ್ಲ, ಹೆಸರು ಬರ್ದಿಟ್ಟವನೆ, ಇವನ್ ಆಡೋ ಜಾಗಂತೆ. ಏನೇ ಚನ್ನಿ, ಜಾಸ್ತಿ ಮಾತಾಡ್ತಿದೀಯಾ? ಇಲ್ಲಿಂದ ಸುಮ್ನೆ ಜಾಗ ಖಾಲಿ ಮಾಡಿದ್ರೆ ಸರಿ. ಇದು ದಿನ ಅಲ್ಲಿ ನಾವಾಡ ಜಾಗ ಕಣಮ್ಮ. ಈಕಿ ಇಲ್ಲಿ ಬಂದು ಇವತ್ತು ಪಟ್ಟೆ ಕೊರ್ಕೊಂಡು ಓ ಆಡಕತ್ಬಿಟ್ಟಿದ್ದಾಳೆ. ಹ್ಞೂ ಕಣ, ನಾವ್ ಇಲ್ಲೇ ಆಡ್ತೀವಿ. ಏನ್ನ ಮಾಡ್ತೀಯಾ? ಏನ್ ಮಾಡ್ತೀರಾ ನೋಡಿ ಇವಾಗ.
ಏನ್ ಮಾಡ್ತೀನಿ ನೋಡ್ರಿ, ನೋಡ್ರಿ ಏನ್ ಮಾಡ್ತೀನಿ.
ಲೇ, ಯಾಕ್ಲ ಬಚ್ಚೆ ಎಸ್ದೆ, ಯಾಕ್ಲ ಪಟ್ಟೆ ಅಳಿಸ್ತಾ ಇದೀಯಾ?
ಇಲ್ಲಿಂದ ಜಾಗ ಖಾಲಿ ಮಾಡ್ರಂದ್ರೆ ನಾಟಕ ಮಾಡ್ತೀರಾ? ನೋಡ್ರಿ ಇವಾಗ ಏನ್ ಮಾಡ್ತೀನಿ ಅಂತ. ಆಡ್ರಿ ಇವಾಗ, ಹೆಂಗ್ ಆಡ್ತೀರಾ?
ಯಾಕೋ ಮಂಜ ಗುಂಜ, ಹೆಂಗೈತ್ ಮೈಯಗೆ? ಓ, ನಾವ್ ಕೊರ್ದದ್ ಪಟ್ಟೆ ಎಲ್ಲ ಅಳ್ಸಾಕಿ ಬಚ್ಚೆ ಎಸಿತೀಯಾ?
ಏನೇ ಚನ್ನಿ ಗುನ್ನಿ, ನನ್ನನ್ನೇ ಮಂಜ ಗುಂಜ ಅಂತೀಯ? ನೀನ್ ಕಣೆ ಚನ್ನಿ ಗುನ್ನಿ, ಹಳೆ ಮನೆ ಗುನ್ನಿ.
ಏ ಹೋಗಲೇ ಯಾವನು, ನೀನೇ ಮಂಜ ಗುಂಜ, ಹಳೆ ಮನೆ ಗುಂಜ, ಗೊಣ್ಣೆ ಸುರ್ಕ.
ಏನೇ ಮೊಳ್ಳಿ ಚನ್ನಿ, ನನ್ನನ್ನೇ ಗೊಣ್ಣೆ ಸುರ್ಕ ಅಂತೀಯ? ನೀನ್ ಕಣೆ ಗೊಣ್ಣೆ ಸುರ್ಕಿ, ನೀನ್ ಮೂಗ್ನೆ ಕಣೆ ಇಳಿಯೋದು.
ಏ ಮಂಜ, ನಾವ್ ಸುಮ್ಮ ಆಡಕರ ಬಂದ್ಬಿಟ್ಟಿಲ್ಲಿ ಕಿತ್ಮೆ ತೆಗೆದ್ಬಿಟ್ಟು ಬಚ್ಚೆ ಎಸ್ದು ಪಟ್ಟೆ ಎಲ್ಲ ಅಳಿಸಿ ಮತ್ತೆ ನಮ್ಗೆ ಬೈತೀಯಾ?
ಹ್ಞೂ ಕಣೆ, ಬೈತೀನಿ. ಮರ್ಯಾದೆಯಿಂದ ಹೇಳ್ದೆ, ಇಲ್ಲಿಂದ ಜಾಗ ಖಾಲಿ ಮಾಡು ಅಂತಂದು. ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ ಅಂದ್ರೆ ಹಿಂಗೆ ಮಾಡೋದು.
ಮಾಡಲ್ಲ ಕಣ ನಾವು. ಇದೇನ್ ಜಾಗ ನಿಮ್ಮ ಅಪ್ಪಂದ?
ಹ್ಞೂ ಕಣೆ ಸುಬ್ಬಿ, ನಮ್ಮಪ್ಪಂದೇ. ಮರ್ಯಾದೆಯಿಂದ ಇಲ್ಲಿಂದ ಹೋದ್ರೆ ಸರಿ, ಮತ್ತೆ ನೋಡು.
ಇದೇನ್ ನಿಮ್ಮ ಅಪ್ಪಂದ ಅಂತ ಹೆಸರು ಬರ್ದಿಟ್ಟಿದೀ ನೀನು, ತೋರ್ಸ್ಲಾ?
ಹ್ಞೂ ಕಣೆ, ಹೆಸರು ಬರ್ದಿದ್ದೀನಿ. ದಿನಾ ಬರೀತೀನಿ ಇಲ್ಲಿ ಹೆಸರು, ನಮ್ಮಪ್ಪಂದು ನಂದು. ನಮ್ಮಪ್ಪಂದು ನಂದೇ ಇದು ಜಾಗ. ನೀನ್ ಮೊದ್ಲು ಇಲ್ಲಿಂದ ಹೋಗು. ಓ, ಬಂದ್ಬಿಟ್ಲು. ದಿನಾ ನಾವಿಲ್ಲಿ ಕ್ಲೀನ್ ಮಾಡಿ ಇಡೋದು ಜಾಗನ ಆಟ ಆಡಕ್ಕೆ. ಈಕಿ ಇವತ್ತು ಇಲ್ಲಿ ಬಂದ್ ಪಟ್ಟೆ ಕೊರ್ಕೊಂಡ್ಬಿಟ್ಟು, ಓ, ಇವಳ್ದಂತ ಅನ್ಕೊಂಡ್ಬಿಟ್ಟಾಳೆ ಇದನ್ನ.
ಓ, ದಿನ ಬಂದಿಲ್ ಕಡ್ಡಿ ಕಸ ಎತ್ಬಿಟ್ಟ ತಕ್ಷಣ ಇವಂದಾಗ್ಬಿಡ್ತೈತಿಲ್ಲ ಜಾಗ ಇದು.
ಹ್ಞೂ ಕಣೆ, ನಮ್ದೇ ಜಾಗ. ನಾವು ದಿನಾ ಕ್ಲೀನ್ ಮಾಡ್ತೀವಿ. ದಿನಾ ಕ್ಲೀನ್ ಮಾಡೋದ್ರಿಂದ ಇದು ನಮ್ದೇ ಜಾಗ. ಏನೇ ಏನೇ ಮಾಡ್ತೀಯಾ?
ಲೇ ನಟ್ಟು ಮಾತಾಡ್ಲಾ, ಹೆಣ್ಮಕ್ಳು ಹೆಂಗ್ ಮಾತಾಡ್ಬೇಕು ಅಂತ ನಿನ್ ಮನೆಗೆ ಹೇಳ್ಕೊಟ್ಟಿಲ್ವೇನ್ಲ? ಏನೇ ಬಾರೆ ಅಂತ ಹೆಂಗ್ ಮಾತಾಡ್ತೀಯಲ್ಲೋ?
ಮೊದ್ಲು ನೀನ್ ನೆಟ್ಟು ಮಾತಾಡೆ ಚನ್ನಿ. ಓ, ನೀನ್ ಕಣೆ ಮೊದ್ಲು ಮಂಜ ಗುಂಜ ಅಂತ ಬೈದದ್ದು. ನೀನ್ ಮೊದ್ಲು ನೆಟ್ಟು ಮಾತಾಡೆ. ನೀನ್ ನೆಟ್ಟು ಮಾತಾಡಿದ್ರೆ ನಾನ್ ನೆಟ್ಟು ಮಾತಾಡ್ತೀನಿ.
ನಾವ್ ಆಡ್ತಿದ್ದನ್ನೆಲ್ಲ ಕೇಳ್ಸಿಟ್ಬಿಟ್ಟ ಈ ಕತ್ತೆ ನನ್ ಮಗ.
ಏಯ್, ನೀನ್ ಕಣೆ ಕತ್ತೆ, ನಿಮ್ಮ ಅವ್ವ ಕಣೆ ಕತ್ತೆ, ನಿಮ್ಮ ಅಪ್ಪ ಕಣೆ ಕತ್ತೆ.
ಲೇ ಯಾಕೋ ಹೆಂಗೈತ್ ಮೈಯಗೆ? ನಮ್ಮ ಅಪ್ಪ ನಮ್ಮ ಅವನ್ ಸುದ್ದಿ ಬಂದ್ರೆ ಮತ್ ಸರಿ ಇರಕಿಲ್ ನೋಡು.
ಮತ್ತೆ ನನಗೆ ಯಾಕೆ ಕತ್ತೆ ಅಂತೀಯ ಮಳ್ಳಿ?
ಲೇ, ನನ್ಗ್ಯಾಕೋ ಮಳ್ಳಿ ಅಂತೀಯ? ನೀನ್ ಕಣ ಮಳ್ಳ.
ನೀನ್ ಕಣೆ ಮಳ್ಳಿ, ನೀನ್ ಕಣೆ ಸುಬ್ಬಿ ಗುಬ್ಬಿ, ಹಳೆ ಮನೆ ಗುಬ್ಬಿ, ಗೊಣ್ಣೆ ಸುರ್ಕಿ.
ಎಲ್ಲ ಮಂಜ, ಹೆಂಗೈತ ಮೈಯಗೆ? ಬೇವರ್ಸಿ ನನ್ ಮಗನೇ.
ಏನೇ ನನ್ನನ್ನೇ ಬೇವರ್ಸಿ ಅಂತೀಯ? ಮಾಡ್ತೀನಿ ತಡಿ ನಿನಗೆ.
ಆ ಬಿಡ ಕೂದ್ಲಲೇ ಮಂಜ, ಬಿಡೋ ಕೂದ್ಲ.
ನನಗೆ ಬೇವರ್ಸಿ ಅಂತೀಯನೇ? ಅನ್ನೆ ಇವಾಗ, ಅನ್ನೆ ಅನ್ನೆ.
ಲೇ ಬಿಡಲೇ ನನ್ ಕೂದ್ಲು, ಬಿಡೋ ಮಂಜ. ಸುಳ್ಳಂತದೆ, ಬಿಡಲೇ ಕೂದ್ಲು, ಬಿಡೋ, ನೋಡ್ ಮತ್ತೆ.
ಲೇ ಮಂಜ, ಬಿಡ ಅವಳು ಕೂದ್ಲ.
ಬಿಡಲ್ಲ ಕಣೆ, ಏನೇ ಮಾಡ್ತೀಯಾ?
ಬಿಡ್ತೀಯ ಇಲ್ಲ ಇವಾಗ ನೋಡು, ನಿನ್ ಕೂದ್ಲು ಹಿಡಿದು ಎಳೆದು ಬಿಡ್ತೀನಿ.
ಬಾರೆ ಬಾರೆ, ಎಳಿ ಬಾರೆ, ನೋಡೋಣ, ಬಾರೆ, ಎಳಿ ಬಾರೆ.
ಬಿಡೋ ಅವಳನ್ನ, ಬಿಡೋ.
ಬಿಡಲ್ಲ ಕಣೆ, ಅದೇನ್ ಮಾಡ್ಕೊಂತಿ ಮಾಡ್ಕೆ ಹೋಗು. ನನಗ್ ಬೈದಿರೋರ್ನ ನಾನು ಯಾರು ಸುಮ್ನೆ ಬಿಡಲ್ಲ.
ತಡಿ, ಅವ್ರ ಅಮ್ಮನ್ ಕರ್ಕೊಂಡ್ ಬರ್ತೀನಿ. ಅವಳನ್ನ ಕೂದ್ಲು ಹಿಡ್ದು ಎಳ್ದಿದ್ಯಲ್ಲ, ತಡಿ, ಅವ್ರ ಅಮ್ಮ ಬರ್ತತಿ ಈಗ.
ಹೋಗೆ ಹೋಗೆ, ಕರ್ಕೊಂಬರ್ ಹೋಗೆ. ಅವ್ರ ಅಮ್ಮನಾರ ಕರ್ಕೊಂಬ, ಅವ್ರ ಅಪ್ಪನಾರ ಕರ್ಕೊಂಬ, ಅವ್ರ ಅಜ್ಜನಾರ ಕರ್ಕೊಂಬ. ಹೋಗೆ ಹೋಗೆ, ಕರ್ಕೊಂಬರ್ ಹೋಗೆ. ಯಾವನಿಗೂ ಎದ್ರಕ್ಕಿಲ್ಲ ಈ ಮಂಜ, ಹೋಗೆ.
ಬಿಡಲೆ ಮಂಜ, ಕೂದ್ಲು ಉರಿತದ, ಬಿಡು, ಬಿಡಲೆ, ಬಿಡು. ಲೇ ಸುಬ್ಬಿ, ತಡಿಯ, ನಿಮ್ಮ ಅಮ್ಮನ್ ಕರ್ಕೊಂಡ್ ಬರ್ತೀನಿ. ಇವ್ನಿಗೆ ಸರ್ರಾಗಿ ಬಿಡ್ತತ್ ನಿಮ್ಮ ಅಮ್ಮ, ಅವಾಗ ಸರಿ ಹೋಗತ್ತೆ. ತಡಿಯ, ಬಂದ್ಮೇಲೆ ಅದ್ ಹೆಂಗ್ ಅವಾಜ್ ಆಗ್ತಾ ನೋಡ್ತೀನಿ ನಾನುವಾ.
ಹೋಗು ಅನ್ನಲೇ, ಇಲ್ಲೇ ಇಟ್ಕೊಂಡ್ ಏನ್ ನೋಡ್ತಿದೀಯ? ಹೋಗೆ, ಕರ್ಕೊಂಬರ್ ಹೋಗೆ.
ತಡಿಯ, ನಿನಗಿದೆ, ಅವ್ರಮ್ಮ ಬರ್ಲಿ, ಸರ್ರಾಗಿ ಬಿಗಿತತ್ ನೋಡು, ಅವಾಗ ಗೊತ್ತಾಕತ್ ನಿನಗೆ.
ಏನೇ ಅಂದೆ? ಮಾಡ್ತೀನಿ ತಡಿ.
ಲೇ ಬಿಡಲೇ, ನನ್ ಕೂದ್ಲು ಯಾಕೆ ಹಿಡ್ಕೊಂಡೆ? ಬಿಡಲೇ, ಕತ್ತೆ ನನ್ ಮಗನೇ, ಬಿಡು. ಬಿಡಲೇ, ಕೂದ್ಲು ಉರಿತ, ಬಿಡಲೇ ಜಡೆನ.
ಬೈತೀಯನೇ? ನನಗೆ ಬೈತೀಯನೇ? ಹೆಂಗೈತಿ ಇವಾಗ? ಬೈ ಬೈ, ಇನ್ನೊಂದ್ಸಲ ಬೈ.
ಬಿಡೋ, ಬಿಡಲೇ, ಬಿಡಲೇ.
ಲೋ ಮಂಜ, ಪಾಪ ಬಿಟ್ಬಿಡು. ಹುಡುಗಿರ್ದೆಲ್ಲ ಹಂಗೆಲ್ಲ ಕೂದ್ಲಿಡ್ದು ಎಳಿಬಾರ್ದು ಕಣಲೇ, ಪಾಪ ಬಿಡೋ ಮಂಜ.
ಲೇ, ಸುಮ್ನೆ ನಿಂತ್ಕೊಳ್ಳ ಸೂರ. ಇವ್ರು ಹೆಂಗ್ ಬೇಕಂಗ್ ಬೈದ್ರೆ ಬೈಸ್ಕೊಂಬೇಕಲ್ಲ ನಾವು. ಆ, ಇವಾಗ ಗೊತ್ತಾಕತ್ತೆ ಹೆಂಗೆ ಅಂತಂದು. ಇನ್ನೊಂದ್ಸಲಿ ಯಾವತ್ತು ಬೈಯಕ್ ಬಂದಿರ್ಬಾರ್ದು ನಮಗೆ. ಆ, ಹಂಗ ರುಚಿ ಮುಟ್ಟಿಸ್ತಾ ಇದೀನಿ.
ಲೇ ಮಂಜ, ಬಿಡು. ಎಲ್ಲರದು ಹುಡುಗಿರ್ದು ಕೂದ್ಲು ಹಿಡ್ದು ಎಳಿತೀಯ. ತಡಿ, ಹೋಗ್ ನಮ್ಮ ಅಮ್ಮಯ್ಯನ್ ಕರ್ಕೊಂಡ್ ಬರ್ತೀನಿ.
ಹೋಗೆ, ಇವಳುನು ಹಂಗೆ ಅಂದ್ಲು, ಅಮ್ಮಯ್ಯನ್ ಕರ್ಕೊಂಡ್ ಬರ್ತೀನಿ ಅಂದ್ ಹೋಗ್ಲಿಲ್ಲ. ನೀನು ಹಂಗೆ ಅಂತಿದ್ಯಾ. ಇಲ್ಲೇ ನಿಂತ್ಕೊಂಡ್ ಏನ್ ಅಳ್ತಾ ಇದೀಯ? ಹೋಗ್ ಹೋಗ್, ಕರ್ಕೊಂಬರೋಗದ್ ಯಾರ್ ಕರ್ಕೊಂಬರ್ತೀಯ?
ತಡಿ, ಐತ್ ನಿನಗೂ. ಲೇ ಬಿಡಲೇ, ಬಿಡೋ, ಕೂದ್ಲು ಉರಿತದ, ಬಿಡೋ.
ಅಂತೀಯ, ಇನ್ನೊಂದ್ಸಲ ಅಂತೀಯ, ಹೆಂಗ್ ಬೇಕಂಗ್ ಬೈತೀಯ. ಓ, ಅವಾಗ್ಲೇ ಜಾಗ ಖಾಲಿ ಮಾಡಿ ಅಂದೆ, ಏ ನಿಮ್ಮ ಅಪ್ಪಂದು ಹಂಗೆ ಹಿಂಗೆ ಅಂತ ಬೈತೀಯ. ಹೆಂಗೈತಿ ಇವಾಗ?
ತಡಿ, ನಮ್ಮಮ್ಮ ಇನ್ನು ಕರ್ಕೊಂಡ್ ಬರ್ತೀನಿ ತಡಿ. ನಮ್ಮಮ್ಮ ಹಂಗ್ ಹೊಡಿಯಲ್ಲ ನೀನು. ಹೆಂಗ್ ಬೇಕಂಗೆ ಹುಡುಗರು ಕೂದ್ಲು ಹಿಡ್ದು ಎಳಿತೀಯ ನೀನು.
ಏ ಹೋಗಿ ಕರ್ಕಂಬ. ನಿಮ್ಮ ಅಮ್ಮ ಈಗೇನ್ ಎರಡು ಕೋಳ್ ಬಂದಿಲ್ಲ ಎದ್ರುಕೊಳಕ್ಕೆ? ಹೋಗ್ ಹೋಗೆ.
ಮಂಜ ಗುಂಜ ಅಳಮನೆ ಗುಂಜ ಮಾಡ್ತೀನಿ ತಡಿ ನಿನಗೂ.
ಲೋ ಮಂಜ, ಅವ್ರ ಅಮ್ಮಂದ್ರು ಬಂದ್ರೆ ನೀನು ಹಂಗಲ್ಲ.
ಲೇ ಬರ್ಲಿ ಬಿಡಲೇ, ಅವ್ರ ಅಮ್ಮಂದ್ರುಗಳೇನ್ ದೊಡ್ಡ ಬಿನ್ಲಾಡನ್ನಲ್ಲ ಎದ್ರುಕೊಳಕ್, ಬರ್ಲಿ ಬಿಡಲೇ.
ಹ್ಞೂ ಕಣ್ಲ ಮಂಜ, ಯಾದ್ರುಕೊಂಬೇಡ ಕಣ್ಲ, ಸರ್ರಾಗ್ ದಬಾಯಿಸು ಅವರಮ್ಮಂದ್ರುಗಳಿಗೆ, ಅವಾಗ ಗೊತ್ತಾಕತ್ತಿ ನೀನ್ ಏನು ಅಂತ.
ಬರ್ಲಿ ಬರ್ಲಿ, ಸುಮ್ನಿರು.
ನೋಡಿ ಹೆಂಗ್ ದಬಾಯಿಸ್ತೀನಿ ಅಂತ ಹೇಳಿ.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಮಂಜ ಹುಡುಗಿರಿಗೆ ಹೆಂಗ್ ಆವಾಜ್ ಆಗ್ತಾನೆ ಅಂತ ಹೇಳ್ಬಿಟ್ಟು. ಮುಂದಿನ ವಿಡಿಯೋದಲ್ಲಿ ಅವ್ರ ಅಮ್ಮಂದ್ರಿಗೆ ಆವಾಜ್ ಆಗ್ತಾನೆ, ತಪ್ಪದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.